ಸೋಲಿನಿಂದ ಗೆಲುವಿನ ಮೆಟ್ಟಿಲೇರಿದ ಕಾಂಗ್ರೆಸ್ ಅಭ್ಯರ್ಥಿ ಸಾವಿತ್ರಿ ಡೊಳ್ಳಿ. ಚಡಚಣ ಪಟ್ಟಣದ ಪಟ್ಟಣ ಪಂಚಾಯತಿಯ ಸಾರ್ವತ್ರಿಕ ಚುನಾವಣೆಯಲ್ಲಿ ವಾರ್ಡ್ ನಂಬರ್ ಹದಿನಾರರ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಕಳೆದ ಬಾರಿ ಮೂವತ್ತೈದು ಮತಗಳಿಂದ ಸೋಲು ಕಂಡಿದ್ದ ಸಾವಿತ್ರಿ ಡೊಳ್ಳಿ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸುವ ಮೂಲಕ ಸೋಲೆ ಗೆಲುವಿನ ಮೆಟ್ಟಿಲು ಎನ್ನುವ ಗಾದೆ ಮಾತು ನಿಜವಾಗಿಸಿದ್ದಾರೆ. ಇವರು ಈ ಬಾರಿ ಚುನಾವಣೆಯಲ್ಲಿ ನಾಲ್ಕುನೂರ ಐದು ಮತಗಳನ್ನು ಪಡೆಯುವ ಮೂಲಕ ನೂರ ನಲವತ್ತೊಂಬತ್ತು ಮತಗಳ ಅಂತರದಲ್ಲಿ ಆಯ್ಕೆಯಾಗಿದ್ದಾರೆ. ಜಯಭೇರಿ ಸಾಧಿಸಿದ ಹಿನ್ನೆಲೆ ಪಟ್ಟಣ ಹಾಗೂ ಕೊಂಕಣಗಾಂವ್ ಗ್ರಾಮದಲ್ಲೂ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮತದಾರರ ಜೊತೆಗೆ ಸಾವಿತ್ರಿ ಡೊಳ್ಳಿ ಅವರು ವಿಜಯೋತ್ಸವವನ್ನು ಆಚರಿಸಿದ್ದಾರೆ.
ಟೋಟಲ್ ಮತದಾನ ಆರ್ನೂರ ಅರವ ಅರವತ್ಮೂರಾಗಿದ್ದು, ಅದರಲ್ಲಿ ನಾಲ್ಕುನೂರ ಐದು ಕಾಂಗ್ರೆಸ್ ಅಭ್ಯರ್ಥಿ ಮತ ಗಳಿಸಿ ಒಂದೂರ ನಲವತ್ತೇಳು ಮತಗಳಿಂದ ಜಯಬೇರಿ ಗೆಲುವು ಸಾಧಿಸಿದ್ದಾರೆ. ಡೊಳ್ಳಿ ಸಾವಿತ್ರಿ ಡಿಕ್ಕಣ್ಣ. ಕಳೆದ ಬಾರಿ ಎರಡ್ ಸಾವಿರದ ಹದಿನಾರ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಮೂವತ್ತೈದು ಓಟಗಳಿಂದ ಪರಾಭವ ಪರಾಭವಗೊಂಡು ಸತತ ಎಂಟು ವರ್ಷಗಳ ಕಾಲ ಆ, ಊರಿನ ಆ, ಸಾರ್ವಜನಿಕ ಸಂಪರ್ಕದಲ್ಲಿದ್ದು ಆ- ಆ- ಯಾವುದೇ ಕೆಲಸಗಳನ್ನು ಆ, ಅಚ್ಚುಕಟ್ಟಾಗಿ ಮಾಡ್- ಮಾಡುತ್ತಾ ಈ ಚುನಾವಣೆಯಲ್ಲಿ ನಮ್ಮ ಗ್ರಾಮದ ಗ್ರಾಮಸ್ಥರು ಪ್ರತಿಯೊಬ್ಬರು ನಮ್ಮ ಪ್ರಯತ್ನಕ್ಕೆ ಎಲ್ಲರೂ ಎಫರ್ಟ್ ಹಾಕಿ ನಮ್ಮ ಕೈ ಹಿಡಿದು ಈ ವಿಜಯವನ್ನು ಈ ಕೊಂಕಣ ಗ್ರಾಮದ ಗ್ರಾಮಸ್ಥರಿಗೆ ಈ ವಿಜಯವನ್ನು ಅರ್ಪಿ ಅರ್ಪಿಸುತ್ತೇನೆ.